ಸೌಮ್ಯ ಆಫೀಸಿನಿಂದ ಬಂದವಳೇ ಯಾರಿಗೂ ಮುಖ ತೋರಿಸದೆ ಏನೂ ಮಾತನಾಡದೆ ತನ್ನ ರೂಮಿನ ಒಳಹೊಕ್ಕಿದ್ದಳು. ಇತ್ತೀಚೆಗೆ ಯಾರೊಂದಿಗೂ ಆಕೆ ಬೆರೆಯಲು ಆಗುತ್ತಿರಲಿಲ್ಲ. ಸದಾ ಮೌನಿಯಾಗಿರುತ್ತಿದ್ದಳು. ಆಕೆಯ ಬಾಡಿದ ಮುಖ ಎಂಥವರಿಗೂ ಆಕೆಯ ಮನಸ್ಥಿತಿ ಸರಿಯಿಲ್ಲವೆಂದು ತಿಳಿಸುವಂತೆ ಇರುತ್ತಿತ್ತು. ಆದರೂ ಅವಳ ಮನೆಯವರು ಆಕೆಯನ್ನು ಏನೆಂದು ವಿಚಾರಿಸುತ್ತಿರಲಿಲ್ಲ. ಇದರಿಂದ ಬೇಸತ್ತಿದ್ದ ಅವಳು ಆಫೀಸಿನಿಂದ ಬಂದವಳೇ ರೂಮ್ ಸೇರಿದ್ದಳು. ಆದರೆ ಹಸಿವು ಕೇಳಬೇಕಲ್ಲವೇ? ತುಂಬ ಹೊತ್ತು ರೂಮಿನಲ್ಲಿ ಇದ್ದ ಮೇಲೆ ಹೊಟ್ಟೆ ಹಸಿವನ್ನು ತಡೆಯಲು ಸಾಧ್ಯವಾಗದೆ ಏನಾದರೂ ಸ್ವಲ್ಪ ಊಟ ಮಾಡೋಣ ಎಂದು ರೂಮಿನಿಂದ ಹೊರಬಂದಳು. ಆದರೆ ಅಲ್ಲಿನ ವಾತಾವರಣ ಅವಳಿಗೆ ಆಶ್ಚರ್ಯ ಹಾಗೂ ನೋವನ್ನು ಉಂಟು ಮಾಡಿತ್ತು. ಆಕೆಯ ತಮ್ಮಂದಿರು ತಮ್ಮ ಹೆಂಡತಿ ಮಕ್ಕಳೊಂದಿಗೆ ಊಟ ಮುಗಿಸಿ ಹರಟುತ್ತಿದ್ದರು. ಆಕೆಯ ಅಮ್ಮ ಸಹ ಮಗಳ ಬಗ್ಗೆ ವಿಚಾರಿಸದೆ ಊಟ ಮಾಡಿ ಎಂದಿನಂತೆ ತಮ್ಮ ಟಿವಿ ಸೀರಿಯಲ್ನತ್ತ ಮುಖ ಮಾಡಿದ್ದರು. ಕಣ್ಣಲ್ಲಿ ಬಂದ ನೀರನ್ನು ಹಾಗೆ ಒರೆಸಿಕೊಳ್ಳುತ್ತಾ ಅಡುಗೆ ಮನೆಯತ್ತ ನಡೆದಳು. ಕಾಟಾಚಾರಕ್ಕೆ ಎಂಬಂತೆ ತಟ್ಟೆಗೆ ಒಂದಿಷ್ಟು ಅನ್ನ ಸಾರು ಹಾಕಿಕೊಂಡು ರೂಮಿಗೆ ಸೇರಿದಳು. ಆಗಲೂ ಸಹ ಅವರಮ್ಮನಾಗಲಿ ತಮ್ಮಂದಿರಾಗಲಿ ಅವಳನ್ನು ಮಾತನಾಡಿಸಲಿಲ್ಲ. ಅವಳ ದುಃಖದ ಕಟ್ಟೆ ಒಡೆಯತೊಡಗಿತು. ತನ್ನವರು ಎಂದೆನಿಸಿಕೊಂಡವರೇ ಈ ರೀತಿ ನನ್ನನ್ನು ತಿರಸ್ಕರಿಸಿದಿರಲ್ಲ, ಇವರಿಗಾಗಿ ನನ್ನ ಮನ ಎಷ್ಟು ಹಂಬಲಿಸುತ್ತಿತ್ತು. ತಮ್ಮಂದಿರನ್ನು ಮಕ್ಕಳೆಂದು ಸಾಕಿದೆ, ಅವರಿಗಾಗಿ ನನ್ನ ಜೀವನವನ್ನೇ ಮುಡಿಪಾಗಿಟ್ಟೆ. ಆದರೆ ಅದರ ಪ್ರತಿಫಲವಾಗಿ ನನಗೆ ಈ ರೀತಿಯ ಬಹುಮಾನ ಸಿಕ್ಕಿತಲ್ಲ ಎಂದು ದುಃಖಿಸಿದಳು. ಹಾಗೆ ಅವಳು ತನ್ನ ಹಿಂದಿನದೆಲ್ಲ ನೆನಪು ಮಾಡಿಕೊಂಡಳು. ಸೌಮ್ಯ ಒಬ್ಬಳೇ ಮಗಳು. ಆಕೆಯ ತಂದೆಗಂತೂ ಸೌಮ್ಯಳೆಂದರೆ ಅಚ್ಚುಮೆಚ್ಚು. ಅವಳನ್ನು ತನ್ನ ಮನೆಯ ದೇವತೆಯೆಂದೇ ಕರೆಯುತ್ತಿದ್ದರು. ಇವಳಿಗೆ ಇಬ್ಬರು ತಮ್ಮಂದಿರು. ತಂದೆ ಬದುಕಿರುವವರೆಗೂ ಎಲ್ಲವೂ ಚೆನ್ನಾಗಿಯೇ ಇತ್ತು. ತಂದೆಯ ಸಾವಿನ ನಂತರವೇ ಸೌಮ್ಯಳಿಗೆ ಜೀವನ ಎಂದರೆ ಏನು ಎಂಬ ದರ್ಶನ ಆಗುತ್ತದೆ. ಒಂದು ಸಮಯದಲ್ಲಿ ಆಕೆ ಸುಖದ ಸುಪ್ಪತ್ತಿಗೆಯಲ್ಲಿ ಮೆರೆದವಳು. ಆಕೆಯ ತಂದೆ ಅವಳಿಗೆ ಕೇಳಿದ್ದೆಲ್ಲವನ್ನು ಕೊಡಿಸುತ್ತಿದ್ದರು. ಮಗಳೆಂದರೆ ಅಚ್ಚುಮೆಚ್ಚು ಅವರಿಗೆ. ಸೌಮ್ಯಾಳು ಅಷ್ಟೇ, ಓದಿನಲ್ಲಿ ಮುಂದೆ, ಬುದ್ಧಿವಂತಿಕೆಯಲ್ಲಿ ಅವಳನ್ನು ಮೀರಿಸುವವರೇ ಇರಲಿಲ್ಲ. ಶಾಲಾ ಕಾಲೇಜುಗಳಲ್ಲಿ ಸದಾ ಟಾಪರ್ ಆಗಿ ಇರುತ್ತಿದ್ದಳು. ಪಿಯುಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದು ಇಡೀ ರಾಜ್ಯಕ್ಕೆ ಪ್ರಥಮ ಸ್ಥಾನ ಪಡೆದಿದ್ದಳು. ಅವರ ತಂದೆಯ ಸಂತೋಷಕ್ಕೆ ಮಿತಿಯೇ ಇರಲಿಲ್ಲ. ಅವಳ ಇಚ್ಛೆಯಂತೆಯೇ ಇಂಜಿನಿಯರಿಂಗ್ ಸೇರಿ ಕ್ಯಾಂಪಸ್ ಸೆಲೆಕ್ಷನ್ನಲ್ಲಿಯೇ ಕೆಲಸ ಗಿಟ್ಟಿಸಿಕೊಂಡಿದ್ದಳು. ತಂದೆಗೆ ಮಗಳ ಯಶಸ್ಸು ನೋಡಿ ಹೆಮ್ಮೆಯಾಗಿತ್ತು. ಅವರ ಮನದಲ್ಲಿ ಯಾವಾಗಲೂ ಸೌಮ್ಯಾಳ ಬಗ್ಗೆ ಒಂದು ಗರ್ವವಿತ್ತು. ಅವಳು ಕೇವಲ ಮಗಳಲ್ಲ, ಮಗನಂತೆ ಜವಾಬ್ದಾರಿಯನ್ನು ಕೂಡ ನಿಭಾಯಿಸುತ್ತಾಳೆ ಎಂಬ ಧೈರ್ಯವಿತ್ತು. ಅದಕ್ಕೆ ತಕ್ಕಂತೆ ಸೌಮ್ಯ ಕೂಡ ಜವಾಬ್ದಾರಿಯಿಂದ ಬದುಕನ್ನು ಕಟ್ಟಿಕೊಂಡಿದ್ದಳು.
ತಮ್ಮಂದಿರಿಬ್ಬರು ಚಿಕ್ಕವರಾಗಿದ್ದರು. ಗಂಡು ಮಗು ಬೇಕೇ ಬೇಕೆಂಬ ಹಂಬಲದಿಂದ ಸೌಮ್ಯಳ ತಾಯಿ ದೇವರ ಮೊರೆ ಹೊತ್ತು ಗಂಡು ಮಕ್ಕಳನ್ನು ವರವಾಗಿ ಪಡೆದಿದ್ದರು. ಸೌಮ್ಯಳನ್ನು ದ್ವೇಷಿಸಲು ಯಾವ ಕಾರಣವೂ ಇಲ್ಲದಿದ್ದರೂ ಅವರಿಗೆ ಅವರ ಗಂಡು ಮಕ್ಕಳೇ ಅತೀ ಪ್ರೀತಿಯ ಮಕ್ಕಳಾಗಿದ್ದರು. ಆದರೆ ಸೌಮ್ಯಳಿಗೆ ತಾಯಿಯ ಪ್ರೀತಿಯಲ್ಲಿ ಯಾವ ಕೊರತೆಯೂ ಕಂಡಿರಲಿಲ್ಲ. ಏಕೆಂದರೆ ಅವಳ ತಂದೆ ಆಕೆಯನ್ನ ಹೆಚ್ಚಾಗಿ ಪ್ರೀತಿಸುತ್ತಿದ್ದರು. ಅವಳ ಇಷ್ಟದ ವಿರುದ್ಧ ಅವರು ಯಾವತ್ತೂ ಮಾತನಾಡಿರಲಿಲ್ಲ. ಈ ನಡುವೆ ಸೌಮ್ಯಳಿಗೆ ಕಾಲೇಜಿನಲ್ಲಿಯೇ ಹುಡುಗನೊಬ್ಬನ ಮೇಲೆ ಪ್ರೀತಿ ಚಿಗುರೊಡೆದಿತ್ತು. ವಿಷಯ ತಿಳಿದು ಇಡೀ ಕಾಲೇಜ್ ಕ್ಯಾಂಪಸ್ ಆಶ್ಚರ್ಯಪಟ್ಟಿತ್ತು. ಏಕೆಂದರೆ ಅವಳ ಹಿಂದೆ ಎಷ್ಟು ಹುಡುಗರು ಬಿದ್ದಿದ್ದರು. ಯಾರಿಗೂ ಕ್ಯಾರೆ ಅನ್ನದ ಈ ಚೆಲುವೆ ಪ್ರೀತಿಯ ಬಲೆಯಲ್ಲಿ ಸಿಲುಕಿದ್ದಳು. ಸೌಮ್ಯ ನೋಡಲು ಎಷ್ಟು ಸುಂದರ ಎಂದರೆ ಕಾಲೇಜಿನ ಹುಡುಗರೆಲ್ಲ ಸೌಮ್ಯ ಬರುವುದನ್ನೇ ಕಾಯುತ್ತಾ ನಿಂತಿರುತ್ತಿದ್ದರು. ಎತ್ತರ ನಿಲುವಿನ ಗೋಧಿ ಬಣ್ಣದ ಸದೃಢ ಮೈಕಟ್ಟಿನ ಬಟ್ಟಲ ಕಂಗಳ ಚೆಲುವೆ ಸೌಮ್ಯ. ಅವಳನ್ನು ನೋಡುವುದಕ್ಕೆ, ಅವಳ ಒಂದು ಸಣ್ಣ ನಗುವಿಗಾಗಿ ಹುಡುಗರು ಅವಳನ್ನು ಇಂಪ್ರೆಸ್ ಮಾಡಲು ನಾ ಮುಂದು ತಾ ಮುಂದು ಎಂದು ದುಂಬಾಲು ಬೀಳುತ್ತಿದ್ದರು. ಮಾಡರ್ನ್ ಡ್ರೆಸ್ ಇರಲಿ, ಸೀರೆ ಸಲ್ವಾರ್ ಆಗಿರಲಿ, ಎಲ್ಲದರಲ್ಲಿಯೂ ಸೌಂದರ್ಯವತಿಯಾಗಿ ಮಿಂಚುತ್ತಿದ್ದಳು. ತನ್ನ ಹಿಂದೆ ಹುಡುಗರು ಅಲೆಯುತ್ತಿರುವುದನ್ನು ಗೊತ್ತಿದ್ದರೂ ಸಹ ಯಾವುದಕ್ಕೂ ತಲೆ ಕೆಡಿಸಿಕೊಳ್ಳದೆ ತನ್ನ ಓದು, ತನ್ನ ಕೆರಿಯರ್ ಬಗ್ಗೆ ಮಾತ್ರ ಗಮನವಿಟ್ಟಿದ್ದಳು. ಹೀಗಿದ್ದ ಸೌಮ್ಯ ತನ್ನ ಸೀನಿಯರ್, ಕಾಲೇಜಿನ ಟಾಪರ್, ಹೀರೋ ಆಗಿದ್ದ ಹರೀಶನ ಮೋಹದ ಬಲೆಯಲ್ಲಿ ಸಿಕ್ಕಿಹಾಕಿಕೊಂಡಿದ್ದಳು. ಹರೀಶನ ಸ್ವಭಾವವು ಹೆಚ್ಚು ಕಡಿಮೆ ಸೌಮ್ಯಳಿಗೆ ಹೋಲಿಕೆ ಆಗುತ್ತಿತ್ತು. ಇಬ್ಬರೂ ಒಂದೇ ಮನೋಭಾವದವರು. ಕಾಲೇಜಿನಲ್ಲಿ ಇದ್ದಾಗ ತಮ್ಮ ಓದು, ಕೆರಿಯರ್ ಬಗ್ಗೆ ಮಾತ್ರ ಚಿಂತಿಸುತ್ತಿದ್ದರು. ಇವರಿಬ್ಬರ ಪ್ರೀತಿ ಇಡೀ ಕಾಲೇಜಿಗೆ ಗೊತ್ತಿದ್ದರೂ ಅದನ್ನು ಎಲ್ಲೂ ತೋರಿಸಿಕೊಳ್ಳದೆ ಪರಸ್ಪರ ಸಹಕಾರ ಹಾಗೂ ಸಂಯಮದಿಂದ ತಮ್ಮ ಗುರಿ ತಲುಪುವಲ್ಲಿಗೆ ನಿರತರಾಗಿದ್ದರು. ಸೌಮ್ಯಳಿಗೆ ಹೋಲಿಸಿದರೆ ಹರೀಶ್ ಅತ್ಯಂತ ಗಂಭೀರ ಹಾಗೂ ಜವಾಬ್ದಾರಿಯುತ ವ್ಯಕ್ತಿಯಾಗಿದ್ದ. ಎಂಥ ಕಷ್ಟದ ಸಂದರ್ಭದಲ್ಲೂ ತಾಳ್ಮೆ ಕಳೆದುಕೊಳ್ಳದೆ ಪರಿಸ್ಥಿತಿಗೆ ತಕ್ಕಂತೆ ನಡೆದುಕೊಳ್ಳುತ್ತಿದ್ದ. ಕೆಲವು ಸಮಸ್ಯೆಗಳಿಗೆ ಧೈರ್ಯಗೆಡದೆ ತಾಳ್ಮೆಯಿಂದ ಪರಿಹಾರವನ್ನು ಹುಡುಕುತ್ತಿದ್ದ. ಇಡೀ ಕಾಲೇಜಿನ ಹುಡುಗಿಯರ ಕ್ರಶ್ ನಮ್ ಹೀರೋ ಹರೀಶನೇ ಆಗಿದ್ದ. ಸೌಮ್ಯ ಹರೀಶನ ಬಗ್ಗೆ ತಮ್ಮ ತಂದೆ ಬಳಿ ಹೇಳಿದಾಗ ಅವರು ಹರೀಶನನ್ನು ನೇರವಾಗಿ ಭೇಟಿ ಮಾಡಿ ಮಾತನಾಡಿಸಿದ್ದರು. ಅವನ ಜ್ಞಾನ ಹಾಗೂ ತಿಳುವಳಿಕೆಯ ನಡತೆ ಗಮನಿಸಿ ಸಂತೋಷದಿಂದಲೇ ಪ್ರೀತಿಗೆ ಒಪ್ಪಿಗೆ ಸೂಚಿಸಿದ್ದರು. ಮಗಳ ಆಯ್ಕೆ ಕುರಿತು ಹೆಮ್ಮೆಯಿಂದ ಮಾರು ಹೋಗಿದ್ದರು. ಅವಳ ಮೇಲಿನ ಅವರ ಅಭಿಮಾನ ಹೆಚ್ಚಾಗುತ್ತಲೇ ಹೋಯಿತು. ಸೌಮ್ಯ ಹರೀಶ್ ಇಬ್ಬರ ಪ್ರೀತಿಗೆ ಎರಡೂ ಮನೆಯಿಂದಲೂ ವಿರೋಧವಿರಲಿಲ್ಲ. ಇಬ್ಬರು ತಮ್ಮ ಓದು ಮುಗಿಸಿ ಕೆಲಸ ದೊರೆತ ಮೇಲೆ ಎಲ್ಲರ ಒಪ್ಪಿಗೆ ಪಡೆದು ಮದುವೆಯಾದರು.
ಆದರೆ ಈ ಮದುವೆಗೆ ಸೌಮ್ಯಳ ಅಮ್ಮ ಸ್ವಲ್ಪ ಕೊಂಕು ತೆಗೆದಿದ್ದರು. ಮಗಳೇ ಹುಡುಗನನ್ನು ನೋಡಿಕೊಂಡು ಮಾಡಿಕೊಳ್ಳುತ್ತಿದ್ದ ಮದುವೆ ಸಹಜವಾಗಿಯೇ ಸ್ವಲ್ಪ ಬೇಸರಿಸಿಕೊಂಡರು. ಮದುವೆ ಯಾವುದೇ ಅಡೆತಡೆ ಇಲ್ಲದೆ ವೈಭವೋಪೇತವಾಗಿ ನಡೆಯಿತು. ಮದುವೆಯಾದ ಮೇಲೆ ಸೌಮ್ಯಳ ಜೀವನ ಮತ್ತಷ್ಟು ಸಂತೋಷಭರಿತವಾಗಿತ್ತು. ಹರೀಶ್ ಯಾವುದಕ್ಕೂ ಸೌಮ್ಯಳ ಮೇಲೆ ಒತ್ತಡ ಹೇರುತ್ತಿರಲಿಲ್ಲ. ಹರೀಶ್ ಚಿಕ್ಕವನಿದ್ದಾಗಲೇ ಅವರ ತಂದೆ ತೀರಿಕೊಂಡಿದ್ದರು. ಅಪ್ಪ ಅಮ್ಮ ಎರಡೂ ಆಗಿ ಹರೀಶ್ನನ್ನು ಅವರ ತಾಯಿ ಬೆಳೆಸಿದ್ದರು. ಅವರು ಎಂದಿಗೂ ಮಗ ಮತ್ತು ಸೊಸೆ ನಡುವೆ ಬರಲಿಲ್ಲ. ಅವರಿಬ್ಬರ ಸಂತೋಷಕ್ಕೆ ಬೇಕಾದಂತಹ ವಾತಾವರಣವನ್ನು ನಿರ್ಮಿಸಿ ಮಗ ಸೊಸೆ ಇಬ್ಬರಿಗೂ ನೆಚ್ಚಿನ ಜೀವವಾಗಿದ್ದರು. ಸೌಮ್ಯಳು ಸಹ ತನ್ನ ಅತ್ತೆಯನ್ನು ಅಮ್ಮನಂತೆ ಪ್ರೀತಿಸುತ್ತಿದ್ದಳು. ಮದುವೆಯ ನಂತರ ಜೀವನ ಆಕೆಗೆ ಯಾವುದೇ ಬದಲಾವಣೆಯನ್ನು ತರದೆ ಸಂತೋಷದಿಂದ ಪ್ರತಿದಿನವೂ ಕಳೆಯುವಂತೆ ಮಾಡಿತ್ತು. ಹರೀಶ್ ಹಾಗೂ ಅವರ ತಾಯಿ ಸೌಮ್ಯಳನ್ನು ಪ್ರೀತಿಯಿಂದ ನೋಡಿಕೊಳ್ಳುತ್ತಿದ್ದರು. ಮದುವೆಯ ನಂತರ ಸಮಯದಲ್ಲಿ ಹನಿಮೂನ್ಗೆ ಹರೀಶ್ ಸೌಮ್ಯ ಇಷ್ಟಪಡುವ ಶಿಮ್ಲಾಗೆ ಕರೆದುಕೊಂಡು ಹೋಗಿದ್ದನು. ಅವಳ ಬೇಕು ಬೇಡಗಳನ್ನು ಅವಳು ಕೇಳುವ ಮುಂಚೆ ಅರಿತು ಪೂರೈಸುತ್ತಿದ್ದನು. ಮದುವೆಗೆಂದು ಕೋರಿದ ರಜೆಗಳು ಮುಗಿಯುತ್ತಾ ಬಂದಿದ್ದವು. ಮತ್ತೆ ತಮ್ಮ ತಮ್ಮ ಕೆಲಸಕ್ಕೆ ಇಬ್ಬರು ಹೋಗಬೇಕಾಗಿ ಬಂದಿತು. ಮತ್ತೆ ದೈನಂದಿನ ದಿನಚರಿಗಳು ಆರಂಭವಾದವು. ಮನೆ ಕೆಲಸಗಳಲ್ಲಿಯೂ ಇಬ್ಬರು ಸಮಾನರಾಗಿ ಹಂಚಿಕೊಳ್ಳುತ್ತಿದ್ದರು. ಇಷ್ಟು ಖುಷಿಯಿಂದ ಜೀವಿಸುತ್ತಿದ್ದ ಕುಟುಂಬಕ್ಕೆ ಸೌಮ್ಯಾಳ ತಂದೆಯ ದಿಢೀರ್ ಸಾವು ಬರಸಿಡಿಲಿನಂತೆ ಬಂದೆರಗಿತ್ತು. ಅಂದು ಭಾನುವಾರ, ಕೆಲಸಕ್ಕೆ ರಜೆ ಇದ್ದುದರಿಂದ ಸೌಮ್ಯ ಮತ್ತು ಹರೀಶ್ ತಡವಾಗಿ ನಿದ್ರೆಯಿಂದ ಹೊರಬಂದಿದ್ದರು. ಸೌಮ್ಯಳ ಅತ್ತೆಯೇ ಮಗ ಮತ್ತು ಸೊಸೆಗಾಗಿ ಬ್ರೇಕ್ಫಾಸ್ಟ್ಗಾಗಿ ಚಿಕನ್ ಪಲಾವ್ ರೆಡಿ ಮಾಡಿದ್ದರು. ಸೌಮ್ಯ ಅಂತೂ ಅತ್ತೆಯ ಕೈ ರುಚಿಗೆ ಮನಸೋತಿದ್ದಳು. ಅವರ ಅತ್ತೆ ಅಡುಗೆ ಮಾಡುವುದಕ್ಕೆ ಎಂದಿಗೂ ಬೇಸರ ಪಟ್ಟುಕೊಂಡವರಲ್ಲ. ಎಲ್ಲರೂ ತಿಂಡಿ ತಿಂದು ಮುಗಿಸಿ ರಜೆ ಇರುವುದರಿಂದ ಹೊರಗಡೆ ಸುತ್ತಾಡಿಕೊಂಡು ಬರೋಣ ಎಂದು ತೀರ್ಮಾನಿಸಿದರು. ಸೌಮ್ಯಳ ಅತ್ತೆ ಮಗ ಸೊಸೆ ಹೊಸದಾಗಿ ಮದುವೆಯಾಗಿರುವುದರಿಂದ ಅವರ ಮಧ್ಯೆ ನಾನೇಕೆ ಎಂದುಕೊಂಡು ನನಗೆ ಬೇರೆ ಕೆಲಸವಿದೆ, ನೀವಿಬ್ಬರೇ ಹೋಗಿ ಬನ್ನಿ ಎಂದರು. ಹೀಗಾಗಿ ಸೌಮ್ಯ ಮತ್ತು ಹರೀಶ್ ಫಿಲಂ ನೋಡಿ ಬರೋಣವೆಂದು ಟಿಕೆಟ್ ಬುಕ್ ಮಾಡಿ ಹೊರಟರು. ಫಿಲಂ ಇಂಟರ್ವಲ್ ಬಿಟ್ಟಿತು. ಸೌಮ್ಯ ಫೋನ್ ರಿಂಗಣಿಸಿತು. ರಿಸೀವ್ ಮಾಡಿದೊಡನೆ ಆ ಕಡೆಯಿಂದ ಸೌಮ್ಯಳ ಎರಡನೇ ತಮ್ಮ ಸುಮಂತ್ ಅಳುತ್ತಾ ಮಾತನಾಡಿದನು. ಥಿಯೇಟರ್ನ ಸದ್ದಿನಲ್ಲಿ ಆತ ಹೇಳುತ್ತಿರುವುದು ಸರಿಯಾಗಿ ಕೇಳಿಸದೆ ಹೊರಗಡೆ ಬಂದು ಮಾತನಾಡಿದಾಗ, ಅಪ್ಪ ಇಂದು ಮಧ್ಯಾಹ್ನ ಎದೆ ಹಿಡಿದುಕೊಂಡು ಕುಸಿದು ಬಿಟ್ಟರು. ಹತ್ತಿರದ ಆಸ್ಪತ್ರೆಗೆ ಸೇರಿಸಿದ್ದೇವೆ. ಅಪ್ಪನನ್ನು ಐಸಿಯುನಲ್ಲಿ ಇಟ್ಟಿದ್ದಾರೆ. ಆದಷ್ಟು ಬೇಗ ಬಾ ಎಂದು ಕಾಲ್ ಕಟ್ ಮಾಡಿದನು.
ಸೌಮ್ಯ ಮತ್ತು ಹರೀಶ್ ತಡ ಮಾಡದೆ ಆಸ್ಪತ್ರೆಗೆ ಬಂದರು. ಅವರಮ್ಮ ಅಳುತ್ತಾ ಐಸಿಯು ಬಾಗಿಲಿನಲ್ಲಿ ನಿಂತಿದ್ದರು. ಸೌಮ್ಯಾಳನ್ನು ಕಂಡೊಡನೆ ಬೆಳಿಗ್ಗೆಯಿಂದ ಚೆನ್ನಾಗಿ ಇದ್ದರು, ಮಧ್ಯಾಹ್ನ ಇದ್ದಕ್ಕಿದ್ದಂತೆ ಸುಸ್ತಾಗುತ್ತಿದೆ, ಒಂದು ಲೋಟ ನೀರು ಕೊಡು ಎಂದರು. ತರಲು ಅಡುಗೆ ಮನೆಗೆ ಹೋದೆ. ಬರುವುದರೊಳಗೆ ಎದೆ ಹಿಡಿದುಕೊಂಡು ಕೆಳಗೆ ಬಿದ್ದು ಬಿಟ್ಟಿದ್ದರು. ಸೌಮ್ಯ, ನನಗೆ ತುಂಬ ಭಯವಾಗುತ್ತಿದೆ, ಡಾಕ್ಟರ್ ಹತ್ತಿರ ಮಾತನಾಡು, ಹೇಗಾದರೂ ಸರಿ ಅಪ್ಪ ಮೊದಲಿನಂತೆ ಗುಣವಾಗಲಿ, ನನಗೆ ಅವರನ್ನು ಈ ರೀತಿ ನೋಡಲು ಆಗುತ್ತಿಲ್ಲ ಎಂದು ಅಳತೊಡಗಿದರು. ಸೌಮ್ಯ ಹೊರಗಿನಿಂದ ಧೈರ್ಯವಾಗಿರುವಂತೆ ಕಂಡರೂ ಅಪ್ಪನ ಪರಿಸ್ಥಿತಿ ಕಂಡು ಒಳಗೊಳಗೆ ಕುಸಿದಿದ್ದಳು. ಆಸ್ಪತ್ರೆ ಸಿಬ್ಬಂದಿಯನ್ನು ಗೋಗರೆದು ಐಸಿಯು ಒಳಗಿರುವ ಅಪ್ಪನನ್ನು ನೋಡಲು ಹೋದಳು. ಐಸಿಯು ಹಾಸಿಗೆ ಮೇಲೆ ಸೌಮ್ಯಾಳ ತಂದೆಯನ್ನು ಮಲಗಿಸಿದ್ದರು. ಅಪ್ಪನ ಸ್ಥಿತಿಯನ್ನು ನೋಡಿ ಮಗಳು ಕುಸಿದು ಹೋದಳು. ಅಪ್ಪಾ! ಮಗಳ ಕೂಗಿಗೆ ತಂದೆ ಬಹಳ ಕಷ್ಟಪಟ್ಟು ಕಣ್ತೆರೆದರು. ನಿಮಗೇನೂ ಆಗುವುದಿಲ್ಲ ಅಪ್ಪ, ನಾನಿದ್ದೀನಿ, ನೀವು ಖಂಡಿತ ಹುಷಾರಾಗುತ್ತೀರಾ, ಧೈರ್ಯವಾಗಿರಿ ಅಪ್ಪ ಎಂದಳು. ಆದರೆ ಅವರಪ್ಪ ಕಣ್ತುಂಬ ನೀರು ತುಂಬಿಕೊಂಡು ಮಗಳಿಗೆ ಹತ್ತಿರ ಬರುವಂತೆ ಸನ್ನೆ ಮಾಡಿದರು. ಹತ್ತಿರ ಹೋದ ಸೌಮ್ಯಾಳ ಕೈ ಹಿಡಿದುಕೊಂಡು, ಮಗಳೇ, ನಾನಿನ್ನೂ ಬದುಕುವುದಿಲ್ಲ, ನಿನ್ನ ತಮ್ಮಂದಿರನ್ನು ಚೆನ್ನಾಗಿ ನೋಡಿಕೋ, ಅವರ ಜವಾಬ್ದಾರಿ ನಿನ್ನ ಮೇಲಿದೆ, ನಿನ್ನ ತಾಯಿಯನ್ನು ನೋಡಿಕೋ, ಬಂಗಾರದಂತಹ ಅಳಿಯ ಸಿಕ್ಕಿದ್ದಾರೆ, ನಾನೇ ಹುಡುಕಿದ್ದರೂ ಇಂತಹ ಉತ್ತಮ ಹುಡುಗನನ್ನು ಹುಡುಕಲು ಸಾಧ್ಯವಾಗುತ್ತಿರಲಿಲ್ಲ. ನನ್ನ ಸಮಯ ಮುಗಿದಿದೆ, ನಾನಿನ್ನು ಹೊರಡುತ್ತೇನೆ, ಮತ್ತೆ ನಿನ್ನ ಮಗುವಾಗಿ ಹುಟ್ಟುತ್ತೇನೆ ಎಂದು ಪ್ರಯಾಸದಿಂದಲೇ ನುಡಿದರು. ಅಪ್ಪ ಅವರ ಮಾತನ್ನು ಕೇಳಿ ಜೋರಾಗಿ ಅತ್ತಳು. ವಾರ್ಡಿನಲ್ಲಿ ಇದ್ದ ನರ್ಸ್, ಪೇಷಂಟ್ಗೆ ತೊಂದರೆಯಾಗುತ್ತದೆ, ದಯವಿಟ್ಟು ಹೊರ ನಡೆಯಿರಿ ಎಂದರು. ಅಪ್ಪನಿಗೆ ಧೈರ್ಯ ಹೇಳುತ್ತಾ ಭಾರವಾದ ಮನಸ್ಸಿನಿಂದಲೇ ವಾರ್ಡ್ನಿಂದ ಹೊರಬಂದಳು ಸೌಮ್ಯ. ಹೊರಗೆ ಅಮ್ಮ ಅಳುತ್ತಲೇ ಇದ್ದರು. ತಮ್ಮಂದಿರಿಬ್ಬರು ದಿಕ್ಕು ತೋಚದೆ ನಿಂತಿದ್ದರು. ಹರೀಶ್ ಒಂದು ಬದಿಯಲ್ಲಿ ಮೌನವಾಗಿ ನಿಂತಿದ್ದನು. ಹೆಂಡತಿ ಕಡೊ ಕಂಡೊಡನೆ ಓಡಿ ಬಂದು ಆಕೆಯನ್ನು ಸಮಾಧಾನಪಡಿಸಿದನು. ಕತ್ತಲಾಯಿತು. ಎಲ್ಲೆಲ್ಲೂ ಮೌನವೇ ತುಂಬಿತ್ತು. ರಾತ್ರಿ ಸುಮಾರು ಹನ್ನೊಂದು ಗಂಟೆ. ಸೌಮ್ಯಳ ತಂದೆಯ ಉಸಿರು ನಿಂತಿತ್ತು. ಡಾಕ್ಟರ್ ಅದನ್ನು ಖಚಿತಪಡಿಸಿದರು. ಎಲ್ಲರ ದುಃಖದ ಕಟ್ಟೆ ಒಡೆದಿತ್ತು. ಹರೀಶ್ ಮನೆ ಮಗನಂತೆ ನಿಂತು ಅಂತಿಮ ಕಾರ್ಯಗಳೆಲ್ಲವನ್ನೂ ಮಾಡಿದ್ದ. ಸೌಮ್ಯಳ ಅತ್ತೆ ಎಲ್ಲ ಮುಗಿಯುವವರೆಗೂ ಸೌಮ್ಯ ಮತ್ತು ಅವರ ಅಮ್ಮನ ಜೊತೆಯಲ್ಲಿ ಬೆನ್ನೆಲುಬಾಗಿ ನಿಂತಿದ್ದರು. ಹರೀಶ್ ಎಲ್ಲ ಜವಾಬ್ದಾರಿಯನ್ನು ಅಚ್ಚುಕಟ್ಟಾಗಿ ನಿರ್ವಹಿಸಿದ್ದ. ದುಃಖದಲ್ಲಿ ಮುಳುಗಿದ್ದ ಸೌಮ್ಯ ಮತ್ತು ಅವರ ತಮ್ಮಂದಿರನ್ನು ಸಮಾಧಾನಪಡಿಸಿ ಧೈರ್ಯ ಹೇಳಿದ್ದ. ತಂದೆಯ ಸಾವನ್ನು ಅರಗಿಸಿಕೊಳ್ಳುವುದು ಸೌಮ್ಯಳಿಗೆ ಅಷ್ಟು ಸುಲಭವಾಗಿರಲಿಲ್ಲ. ಅವರಪ್ಪ ಹೇಳಿದ ಮಾತು ಅವಳ ಕಿವಿಯಲ್ಲಿ ಗುಯಿಗುಡುತ್ತಿತ್ತು. ಅವಳ ಮೊದಲ ತಮ್ಮ ಅಂತಿಮ ವರ್ಷದ ಇಂಜಿನಿಯರಿಂಗ್ ಪದವಿ ಓದುತ್ತಿದ್ದ. ಎರಡನೆಯ ತಮ್ಮ ಈಗಷ್ಟೇ ಎಂ ಸಿ ಎ ಪದವಿಗೆ ಸೇರಿದ್ದ. ಇವರಿಬ್ಬರ ಜವಾಬ್ದಾರಿ ಸೌಮ್ಯಾಳ ಹೆಗಲ ಮೇಲಿತ್ತು. ಸೌಮ್ಯಾಳ ತಾಯಿ ಗೃಹಿಣಿಯಾಗಿದ್ದರಿಂದ ಆಕೆಗೆ ಇದರ ಬಗ್ಗೆ ಏನೂ ಅರಿವಿರಲಿಲ್ಲ. ಅಪ್ಪನ ಮಾತನ್ನು ನೆನೆಸಿಕೊಂಡಾಗಲೆಲ್ಲ ತಮ್ಮಂದಿರಿಗೆ ಒಂದು ದಾರಿ ಮಾಡುವ ಕನಸನ್ನು ಕಾಣುತ್ತಿದ್ದಳು ಸೌಮ್ಯ.
ಈ ಕುರಿತು ಹರೀಶನ ಬಳಿಯೂ ಮಾತನಾಡಿದ್ದಳು. ಹರೀಶ್ ಕೂಡ ಸಂತೋಷವಾಗಿ ಒಪ್ಪಿಕೊಂಡಿದ್ದ. ನಮಗೆ ಅವರಲ್ಲದೆ ಮತ್ಯಾರು? ನಿನ್ನ ತಂದೆ ಇಷ್ಟಪಟ್ಟಂತೆ ನಿನ್ನ ತಮ್ಮಂದಿರನ್ನು ಚೆನ್ನಾಗಿ ಓದಿಸಿ ಉದ್ಯೋಗಕ್ಕೆ ಸೇರಿಸುವ. ಏನೇ ಸಮಸ್ಯೆ ಬಂದರೂ ನಿನ್ನ ಜೊತೆ ನಾನಿರುತ್ತೇನೆ, ಧೈರ್ಯವಾಗಿರು ಎಂದಿದ್ದನು. ಸೌಮ್ಯ ಪಡೆಯುತ್ತಿದ್ದ ಸಂಬಳದಲ್ಲಿ ಇನ್ನು ಮುಂದೆ ತವರು ಮನೆಗೂ ಪಾಲಿದೆ ಎಂದು ಹೇಳಿದಾಗ, ಅದು ನಿನ್ನಿಷ್ಟ, ನಿನ್ನ ಹಣ, ನಿನ್ನ ಅವಶ್ಯಕತೆ ತಕ್ಕಂಗೆ ಖರ್ಚು ಮಾಡು ಎಂದು ಸಲಹೆ ನೀಡಿದ್ದ. ಹರೀಶ್ ಹಣಕಾಸಿನ ವಿಷಯದಲ್ಲಿ ಎಂದೂ ಸೌಮ್ಯಾಳ ಬಳಿ ಚರ್ಚೆ ಮಾಡಿರಲಿಲ್ಲ. ಆಕೆಯ ಸಂಬಳ ಕುರಿತು ವಿಚಾರಿಸಿರಲಿಲ್ಲ. ಹೀಗೆ ದಿನಗಳು ಕಳೆಯುತ್ತಿದ್ದವು. ಸೌಮ್ಯ ಗಂಡನ ಮನೆಯಲ್ಲಿ ಇದ್ದುಕೊಂಡೇ ತಮ್ಮಂದಿರನ್ನು ನೋಡಿಕೊಳ್ಳುತ್ತಿದ್ದಳು. ಆಗಾಗ ತಾಯಿ ಮನೆಗೂ ಹೋಗಿ ಬರುತ್ತಿದ್ದಳು. ಆದರೆ ಸೌಮ್ಯಳ ಅಮ್ಮನ ಬೇಡಿಕೆಗಳು ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದ್ದವು. ಸೌಮ್ಯ ಮುಂಚಿತವಾಗಿಯೇ ಹಣ ಕೊಟ್ಟಿದ್ದರೂ ಅದು ಬೇಕು ಇದು ಬೇಕು ಎಂದು ಅವಳ ಬಳಿ ಹಣ ಕೇಳುತ್ತಿದ್ದರು. ಎಷ್ಟೋ ಸಲ ನೀನು ಅಲ್ಲಿದ್ದರೆ ಪದೇ ಪದೇ ನಿನ್ನನ್ನು ಹಣ ಕೇಳಲು ಫೋನ್ ಮಾಡಬೇಕಾಗುತ್ತದೆ. ಇಲ್ಲೇ ಇದ್ದು ಬಿಡು, ನಿನ್ನ ಗಂಡ ನಿನ್ನನ್ನು ಬಂದು ನೋಡಿಕೊಂಡು ಹೋಗುತ್ತಾರೆ. ನಿನ್ನ ತಮ್ಮಂದಿರಿಬ್ಬರು ಇನ್ನೂ ಚಿಕ್ಕವರು, ಅವರು ತಮ್ಮ ಕಾಲ ಮೇಲೆ ನಿಂತುಕೊಳ್ಳಲು ಇನ್ನೂ ಸಮಯವಿದೆ. ಅಲ್ಲಿಯವರೆಗೂ ನೀನು ನಿನ್ನ ತಂದೆಯ ಸ್ಥಾನದಲ್ಲಿ ನಿಂತು ಅವರನ್ನು ನೋಡಿಕೊಳ್ಳಬೇಕಾಗಿದೆ. ಅವರಿನ್ನೂ ಚಿಕ್ಕವರು. ಅಪ್ಪ ಹೇಗೆ ನಿನ್ನನ್ನು ಪ್ರೀತಿಯಿಂದ ನೋಡಿಕೊಂಡರೋ ಅದೇ ರೀತಿ ನೀನು ನಿನ್ನ ತಮ್ಮಂದಿರನ್ನು ನೋಡಿಕೊಳ್ಳಬೇಕು. ನಿನ್ನ ಬೇಕು ಬೇಡಗಳು, ಇಷ್ಟಗಳನ್ನು ಅಪ್ಪ ಹೇಗೆ ಪೂರೈಸಿದರೋ ನೀನೂ ಸಹ ತಮ್ಮಂದಿರಿಗೆ ಪೂರೈಸಬೇಕು ಎಂದರು. ಅದಕ್ಕೆ ಸೌಮ್ಯ, ಅಮ್ಮ, ನಾನು ಯಾವಾಗಲೂ ಅದೇ ಯೋಚನೆಯಲ್ಲಿ ಇರುತ್ತೇನೆ. ನನ್ನ ತಮ್ಮಂದಿರ ಒಳಿತಿಗಾಗಿ ನಾ ಏನು ಬೇಕಾದರೂ ಮಾಡಲು ಸಿದ್ಧ. ಹರೀಶ್ ಕೂಡ ಇದಕ್ಕೆ ಸಹಾಯ ಮಾಡುತ್ತೇನೆ ಎಂದಿದ್ದಾರೆ. ಇದಕ್ಕಿಂತ ಇನ್ನೇನು ಹೆಚ್ಚಿಗೆ ಬೇಕು? ನೀನೇನು ಭಯಪಡಬೇಡ, ಧೈರ್ಯವಾಗಿರು ಎಂದಳು. ಆದರೂ ಅವರ ಅಮ್ಮನಿಗೆ ಏನೋ ಇರಿಸು ಮುರಿಸು, ಕೈಯೆಲ್ಲ ಹೊಸಕಿಕೊಳ್ಳಲು ಶುರು ಮಾಡಿದರು. ಅಮ್ಮನ ಸ್ಥಿತಿಯನ್ನು ನೋಡಿದ ಸೌಮ್ಯ, ಯಾಕಮ್ಮ ನಿನಗೆ ನನ್ನ ಮೇಲೆ ನಂಬಿಕೆ ಇಲ್ಲವೇ ಎಂದಳು. ಆಗ ಅವರಮ್ಮ, ಹಾಗಲ್ಲ ಸೌಮ್ಯ, ಮದುವೆಯಾದ ಮಗಳು ನೀನು, ಹೀಗೇನೋ ಹೊಸದು, ನಿನ್ನ ಗಂಡ ಸುಮ್ಮನೆ ಬಿಟ್ಟಿರುತ್ತಾರೆ, ಮುಂದೆಯೂ ಹೀಗೆ ಎಂದುಕೊಳ್ಳುವೆಯಾ? ಅವರೇನಾದರೂ ತಕರಾರು ಮಾಡಿದರೆ ನನ್ನ ಮಕ್ಕಳ ಕತೆ ಏನು? ಅದೇ ನನಗೆ ಭಯವಾಗುತ್ತಿದೆ. ನೀನು ಇಲ್ಲೇ ಇದ್ದು ನಿನ್ನ ತಮ್ಮಂದಿರನ್ನು ನೋಡಿಕೊಂಡರೆ ನನಗೆ ಸಮಾಧಾನವಾಗುತ್ತಿತ್ತು. ನಿನ್ನ ಗಂಡ ಅತ್ತೆ ಏನು ದೂರದಲ್ಲಿಲ್ಲವಲ್ಲ, ಇಲ್ಲೇ ಹತ್ತಿರದಲ್ಲೇ ಇದ್ದಾರೆ. ಅವರು ಹೀಗೆ ಬಂದು ಹೋಗಿ ಮಾಡಿದರೆ ಚೆನ್ನಾಗಿರುತ್ತೆ. ನಾನೇ ಬೇಕಾದರೆ ಅವರಿಗೂ ಸಹ ಅಡುಗೆ ಮಾಡಿಕೊಡುತ್ತೇನೆ. ಎಲ್ಲರೂ ಒಟ್ಟಾಗಿದ್ದರೆ ನನಗೂ ಒಂದು ರೀತಿ ಧೈರ್ಯ, ಯೋಚನೆ ಮಾಡು ಎಂದರು. ಅವರಮ್ಮನ ಮಾತನ್ನು ಕೇಳಿದ ಸೌಮ್ಯಳ ಮನಸ್ಸು ಗೊಂದಲಮಯವಾಗಿತ್ತು. ಹರೀಶ್ ಬಳಿ ಮಾತನಾಡಿದರೆ ಸಮಾಧಾನವಾಗುತ್ತದೆ ಎಂದುಕೊಂಡು ಮನೆಗೆ ಬಂದಳು. ಹರೀಶ್ ಮನೆಯಲ್ಲಿರಲಿಲ್ಲ, ಅವರ ಅತ್ತೆಯೂ ಕೂಡ ಇರಲಿಲ್ಲ. ಫೋನ್ ಮಾಡಿದರೆ ಹರೀಶ್ ಆಗಲಿ ಅವರ ಅತ್ತೆ ಆಗಲಿ ಕಾಲ್ ಪಿಕ್ ಮಾಡುತ್ತಿರಲಿಲ್ಲ. ಬ್ಯಾಕ್ ಟು ಬ್ಯಾಕ್ ಕಾಲ್ ಮಾಡಿದರೂ ರಿಸೀವ್ ಆಗುತ್ತಿರಲಿಲ್ಲ.
ಸುಮಾರು ಸಮಯ ಕಾದರೂ ಹರೀಶ್ ಕಡೆಯಿಂದ ಫೋನ್ ಬರಲೇ ಇಲ್ಲ. ಇತ್ತ ಸೌಮ್ಯಾಳಿಗೆ ಗಾಬರಿಯಾಯಿತು. ಸ್ವಲ್ಪ ಹೊತ್ತಿನ ನಂತರ ಹರೀಶ್ ಕಾಲ್ ಮಾಡಿದ. ಕಾಲ್ ಪಿಕ್ ಮಾಡಿದ ಸೌಮ್ಯ ಅವನಿಗೆ ಮಾತನಾಡಲು ಬಿಡದೆ ಒಂದೇ ಸಮನೆ ಮಾತನಾಡತೊಡಗಿದಳು. ಅವಳ ಮಾತುಗಳೆಲ್ಲವನ್ನೂ ಮೌನವಾಗಿ ಕೇಳಿಸಿಕೊಂಡ ಹರೀಶ್ ಅವಳ ಮಾತು ಮುಗಿದ ಮೇಲೆ ತನ್ನ ತಾಯಿ ಬಚ್ಚಲು ಮನೆಯಲ್ಲಿ ಬಿದ್ದು ಕಾಲಿಗೆ ಪೆಟ್ಟು ಮಾಡಿಕೊಂಡಿರುವುದನ್ನು ಹೇಳಿದನು. ಗಾಬರಿಯಾದ ಸೌಮ್ಯಾಳಿಗೆ ಸಮಾಧಾನಪಡಿಸಿ, ಏನೂ ಚಿಂತಿಸಬೇಡ, ಸಣ್ಣದಾಗಿ ಆಪರೇಷನ್ ಮಾಡಿದ್ದಾರೆ, ಆಸ್ಪತ್ರೆಯಲ್ಲಿ ಇನ್ನೂ ಎರಡು ಮೂರು ದಿನ ಇರಬೇಕಾಗುತ್ತದೆ. ಗಾಬರಿಯಲ್ಲಿ ನಿನಗೆ ವಿಷಯ ತಿಳಿಸಲು ಸಾಧ್ಯವಾಗಲಿಲ್ಲ. ಈಗ ಅಮ್ಮನನ್ನು ವಾರ್ಡ್ಗೆ ಶಿಫ್ಟ್ ಮಾಡಿದ್ದಾರೆ. ಅಮ್ಮನಿಗೆ ಇನ್ನೂ ಪ್ರಜ್ಞೆ ಬಂದಿಲ್ಲ, ಮಲಗಿದ್ದಾಳೆ. ಹೀಗಾಗಿ ನಿನಗೆ ಕಾಲ್ ಮಾಡಲು ಸಾಧ್ಯವಾಯಿತು. ಆಫೀಸ್ನಿಂದ ಈಗ ಬಂದಿರುವೆ. ಸ್ವಲ್ಪ ಹೊತ್ತು ಸುಧಾರಿಸಿಕೊಂಡು ನಂತರ ಸಾಧ್ಯವಾದರೆ ಆಸ್ಪತ್ರೆಗೆ ಬರುವಂತೆ ಎಂದನು. ಇಲ್ಲ, ಸುಧಾರಿಸಿಕೊಳ್ಳುವಂತಹ ಸುಸ್ತು ನನಗೆ ಏನೂ ಆಗಿಲ್ಲ. ನಾನು ಈಗಲೇ ಅತ್ತೆಯನ್ನು ನೋಡಬೇಕು, ಆಸ್ಪತ್ರೆಗೆ ಬರುತ್ತೇನೆ ಎಂದು ಹೊರಟಳು. ಆಸ್ಪತ್ರೆಗೆ ಬಂದಿಳಿದ ಸೌಮ್ಯ ನೇರವಾಗಿ ಅತ್ತೆ ಇರುವ ವಾರ್ಡಿಗೆ ಹೋದಳು. ಅತ್ತೆ ಮಲಗಿದ್ದರೂ ಹರೀಶ್ ಮುಖ ಬಾಡಿ ಹೋಗಿತ್ತು. ತನ್ನ ಪ್ರೀತಿಯ ತಾಯಿಯು ನೋವಲ್ಲಿ ಮಲಗಿರುವುದರಿಂದ ಅವನು ಸಂಕಟದಲ್ಲಿದ್ದ. ಆಕೆಯ ನೋವನ್ನು ಹರೀಶ್ ಮುಖದಲ್ಲಿ ಕಾಣಬಹುದಿತ್ತು. ಹರೀಶ್ ಮತ್ತು ಅವನ ತಾಯಿ ಸರಳ ಜೀವಿಗಳು, ಎಂದಿಗೂ ಮತ್ತೊಬ್ಬರಿಗೆ ಕೆಟ್ಟದನ್ನು ಬಯಸಿದವರಲ್ಲ, ತಮ್ಮ ನೋವುಗಳನ್ನು ಹಂಚಿಕೊಂಡವರಲ್ಲ. ಸೌಮ್ಯ ಹೆಂಡತಿಯಾದರೂ ಆಕೆಗೆ ಯಾವುದೇ ವಿಷಯವನ್ನು ತಿಳಿಸದೆ ಹರೀಶ್ ಎಲ್ಲವನ್ನೂ ನೋಡಿಕೊಂಡಿದ್ದ. ಅಷ್ಟರಲ್ಲಿ ಡಾಕ್ಟರ್ ಬಂದರು. ಹರೀಶ್ ತಾಯಿಯನ್ನು ಪರೀಕ್ಷಿಸಿ, ಸರಿಯಾದ ಸಮಯಕ್ಕೆ ನೀವು ಕರೆದುಕೊಂಡು ಬಂದಿರುವುದರಿಂದ ಹೆಚ್ಚಿಗೆ ಪೆಟ್ಟಾಗುವುದನ್ನು ತಪ್ಪಿಸಲು ಸಾಧ್ಯವಾಗಿದೆ. ಆದರೂ ಎರಡು ಮೂರು ತಿಂಗಳುಗಳ ಕಾಲ ಆಕೆಗೆ ಬೆಡ್ ರೆಸ್ಟ್ ಬೇಕಾಗಿದೆ. ಮೂಳೆಗಳು ಸರಿ ಹೊಂದಲು ಸಮಯ ತೆಗೆದುಕೊಳ್ಳುತ್ತದೆ ಎಂದರು. ಆಗ ಹರೀಶ್, ಅಮ್ಮ ರೆಸ್ಟ್ ತೆಗೆದುಕೊಂಡರೆ ಎಲ್ಲ ಸರಿ ಹೋಗುತ್ತದೆ ಅಲ್ವಾ ಡಾಕ್ಟರ್, ಏನೂ ಅಪಾಯವಿಲ್ಲ ಅಲ್ಲವೇ ಎಂದನು. ನಿಮ್ಮಂಥ ಮಗನಿರುವಾಗ ಅವರಿಗೆ ತೊಂದರೆ ಎಲ್ಲಿ ಆಗುತ್ತದೆ? ನೀವು ಏನೂ ಭಯಪಡಬೇಡಿ. ಸರಿಯಾಗಿ ಚಿಕಿತ್ಸೆಗೆ ಅವರು ಸ್ಪಂದಿಸಿದ್ದಾರೆ. ಎರಡು ಮೂರು ದಿನಗಳ ನಂತರ ಅವರನ್ನು ಡಿಸ್ಚಾರ್ಜ್ ಮಾಡಲಾಗುತ್ತದೆ. ನೀವು ಮನೆಗೆ ಕರೆದುಕೊಂಡು ಹೋಗಬಹುದು. ತಪಾಸಣೆಗಾಗಿ ವಾರಕ್ಕೊಮ್ಮೆ ಬರಬೇಕಾಗುತ್ತದೆ ಎಂದರು. ಅಷ್ಟರಲ್ಲಿ ಹರೀಶ್ ಅಮ್ಮನಿಗೆ ಎಚ್ಚರವಾಯಿತು. ಮಗನನ್ನು ನೋಡುತ್ತಾ ಕಣ್ಣಂಚಿನಲ್ಲಿ ನೀರು ತುಂಬಿಕೊಂಡರು. ಮಗು, ಈ ಸಮಯದಲ್ಲಿ ನಿನಗೆ ಹೊರೆಯಾಗುತ್ತಿದ್ದನಲ್ಲ, ಒಂದೇ ಸಲ ಪ್ರಾಣ ಹೋಗಬಾರದಿತ್ತೇ ಎಂದರು. ಅವರ ಬಾಯಿಗೆ ತನ್ನ ಕೈಯನ್ನು ಅಡ್ಡವಾಗಿಡುತ್ತಾ, ಅಮ್ಮ ಇದೇನು ಹೇಳುತ್ತಿದ್ದೀಯಾ? ಈಗೆಲ್ಲ ನೀ ಮಾತನಾಡಬೇಡ. ನಿನ್ನನ್ನು ಕಳೆದುಕೊಂಡು ನಾನು ಇರುತ್ತೀನಾ? ನಿನ್ನನ್ನು ನೋಡಿಕೊಳ್ಳುವುದೇ ನನಗೆ ಪುಣ್ಯದ ಕೆಲಸ ಎಂದನು. ಹರೀಶ್ ಮಾತಿಗೆ ಸೌಮ್ಯ ದನಿಗೂಡಿಸುತ್ತಾ, ಅತ್ತೆ ಇದೇನು ಮಾತನಾಡುತ್ತಿದ್ದೀರಿ? ನಾವಿರುವುದು ಏಕೆ? ನಿಮ್ಮನ್ನು ನಾವು ನೋಡಿಕೊಳ್ಳುತ್ತೇವೆ. ನೀವು ಎಂದಿಗೂ ನಮಗೆ ಹೊರೆಯಲ್ಲ. ಸಮಸ್ಯೆ ಸಣ್ಣದರಲ್ಲಿಯೇ ಮುಗಿಯಿತು. ದೊಡ್ಡ ಅಪಾಯದಿಂದ ಪಾರಾಗಿದ್ದೇವೆ ಎಂದಳು.
ಮಗ ಮತ್ತು ಸೊಸೆ ಮಾತು ಕೇಳಿದ ಆ ಜೀವಕ್ಕೆ ಮನಸಾರೆ ಸಮಾಧಾನವಾಯಿತು. ಎರಡು ಮೂರು ದಿನಗಳ ಕಾಲ ಆಸ್ಪತ್ರೆಯಲ್ಲಿ ಮಗ ಸೊಸೆ ಆರೈಕೆ ಮಾಡಿದರು. ಡಾಕ್ಟರ್ ಬಂದು ಪರೀಕ್ಷಿಸಿ ಮನೆಗೆ ಕರೆದುಕೊಂಡು ಹೋಗಬಹುದು ಎಂದು ಹೇಳಿದಾಗ ಡಿಸ್ಚಾರ್ಜ್ ಮಾಡಿಕೊಂಡು ಮನೆಗೆ ಹೊರಟರು. ಈ ಗಡಿಬಿಡಿಯಲ್ಲಿ ಸೌಮ್ಯ ತನ್ನ ತವರು ಮನೆಗೆ ಫೋನ್ ಮಾಡುವುದನ್ನೇ ಮರೆತಿದ್ದಳು. ಅವರಮ್ಮ ಫೋನ್ ಮಾಡಿದರೂ ರಿಸೀವ್ ಮಾಡಿರಲಿಲ್ಲ. ಮನೆಗೆ ಬಂದ ಮೇಲೆ ತನ್ನ ಅತ್ತೆಗೆ ಬೇಕಾದ ಹಾಗೆ ಕೊಠಡಿಯನ್ನು ರೆಡಿ ಮಾಡಿ ಅವರನ್ನು ಮಲಗಿಸಿದ್ದರು. ಸೌಮ್ಯಳಿಗೆ ಹೊರೆಯಾಗಬಾರದೆಂದು ಹರೀಶ್ ಹೋಮ್ ನರ್ಸನ್ನು ನೇಮಕ ಮಾಡಿದ್ದನು. ಹೀಗೆ ಮನೆಯಲ್ಲಿ ಅಮ್ಮನನ್ನು ನೋಡಿಕೊಳ್ಳುವ ಜವಾಬ್ದಾರಿ ಆರಂಭವಾಯಿತು.